ಸರ್ವರಿಗೂ ವಂದನೆಗಳು. ಬಹುಜನ ಸುಖಾಯ ಬಹುಜನ ಹಿತಾಯ ಗಣಕರಂಗ ಸಂಸ್ಥೆ ಧಾರವಾಡ ಸಂವಿಧಾನ ದಿನಾಚರಣೆ ಪ್ರಯುಕ್ತ ಆಯೋಜಿಸಿರುವ ಭಾರತದ ಪ್ರಜೆಗಳಾದ ನಾವು ಶೀರ್ಷಿಕೆಯ ಸಂವಿಧಾನ ಪೀಠಿಕೆಯ ಕುರಿತು ಲೇಖನ ಸ್ಪರ್ಧೆ. ನಾನು ಶ್ರೀಮತಿ ಮಾಧುರಿ ಎಸ್ ಕೆ ಬೀದರ್. ನನ್ನ ಲೇಖನದ ಶೀರ್ಷಿಕೆ ಪ್ರಸ್ತಾವನೆಯ ಪ್ರಭೆ. ನಾವು ಭಾರತೀಯ ಪ್ರಜೆಗಳು ಎಂದು ಹೇಳುವುದು ಒಂದು ದೊಡ್ಡ ಅಭಿಮಾನದ ಮಾತು, ಹೌದಲ್ವಾ? ಹೀಗೆ ಹೇಳುತ್ತಿದ್ದರೆ ನಾಲಿಗೆಗೊಂದು ಖುಷಿ, ಕೇಳುವ ಕಿವಿಗೆ ಕಂಪು, ಮನಕ್ಕೆ ಸೊಂಪು, ನಿಜ ಅಲ್ವಾ? ನಮ್ಮ ಸಂವಿಧಾನ ನಮಗೆ ಹೆಮ್ಮೆ, ಜಗಕ್ಕೆ ಮಾದರಿ, ವಾಸ್ತವ ಅಲ್ವಾ? ಹಲವು ಜಾತಿ, ಧರ್ಮ, ಮತ, ಭಾಷೆ, ಸಂಸ್ಕೃತಿ, ನಡೆ ನುಡಿ, ಆಚಾರ ವಿಚಾರ, ಆಹಾರ ವಿಹಾರ ಎಲ್ಲವೂ ಭಿನ್ನವಾಗಿರಲು ಒಂದೇ ಸಂವಿಧಾನದ ಚೌಕಟ್ಟಿನಡಿ ನಮ್ಮನ್ನು ಸರ್ವ ಜನಾಂಗದ ಶಾಂತಿಯ ತೋಟದ ಪುಷ್ಪಗಳಂತೆ ಹಲವು ಬಣ್ಣ ಬಣ್ಣದ ಹೂಗಳನ್ನು ಸಂವಿಧಾನವೆಂಬ ದಾರದಲ್ಲಿ ಪೋಣಿಸಿ ಸುಂದರವಾದ ಪುಷ್ಪಹಾರದಂತೆ ಮಾಡಿರುವುದು ಸಾಮಾನ್ಯ ಮಾತೆ? ಆದರೆ ಇದು ಸತ್ಯ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನ, ಸಿಖ್ಖರೆಲ್ಲರೂ ಭಾರತಾಂಬೆಯ ಮಕ್ಕಳಾದ ನಾವೆಲ್ಲರೂ ಒಂದೇ ಮಾಲೆಯಲ್ಲಿರುವ ಮುತ್ತಿನಂತೆ ಹೊಳೆಯುತ್ತಿದ್ದೇವೆ. ಅದಕ್ಕೆ ಈ ಮಣ್ಣು ನಮಗೆ ನೀಡಿದ ಸಂಸ್ಕಾರವಾದರೆ ಇನ್ನೊಂದು ಸಂವಿಧಾನ ಕಾರಣ, ನಿಜ ಅಲ್ವಾ? ಹ್ಞೂ, ಎರಡನೇ ಮಾತೇ ಇಲ್ಲ. ಏನಂತೀರಾ? ಹ್ಞೂ ಅಂತೀರಾ? ಹೌದಂತೀರಾ? ಎನ್ನಲೇಬೇಕು. ಕಾರಣ ಇದು ನೂರಕ್ಕೆ ನೂರು ಸತ್ಯ. ಹೇಗಂತೀರಾ? ಮನೆಯ ಕಳೆ ಅಂಗಳ ಹೇಳುತ್ತೆ ಎಂಬ ಮಾತು ಕೇಳಿದ್ದೀರಲ್ವಾ? ಒಂದು ಮನೆ ಸುಖ ಸಮೃದ್ಧಿಯಿಂದಿದೆಯೋ, ಶಾಂತಿಯಿಂದಿದೆಯೋ, ಮನೆಯ ಒಳಗೆ ನಗುವಿದೆಯೋ, ಅಳುವಿದೆಯೋ ಎನ್ನುವುದನ್ನು ಆ ಮನೆಯ ಅಂಗಳ ನೋಡಿದ್ದರೇನೆ ಗೊತ್ತಾಗುತ್ತದೆ ಅಂತ ನಮ್ಮ ಹಿರಿಯರು ಹೇಳಿದ್ದಾರಲ್ಲ. ಹಾಗೆಯೇ ನಮ್ಮ ಸಂವಿಧಾನ ಏನಿದೆ, ಹೇಗಿದೆ, ಶ್ರೇಷ್ಠವೇ, ಉತ್ಕೃಷ್ಟವೇ ಎಂದು ತಿಳಿಯಬೇಕಾದರೆ ಸಂವಿಧಾನದ ಒಳಹೊಕ್ಕಿ ಅಲ್ಲಿರುವ ಇಪ್ಪತ್ತೈದು ಭಾಗಗಳು, ಹನ್ನೆರಡು ಅನುಸೂಚಿಗಳು, ಮುನ್ನೂರ ಎಪ್ಪತ್ತೈದು ಅಲ್ಲಲ್ಲ ನಾಲ್ಕುನೂರ ಐವತ್ತು ವಿಧಿಗಳು ಕಲಕುವ ಅವಶ್ಯಕತೆ ಇಲ್ಲ ರೀ. ಯಾವ ರೀತಿ ಅನ್ನ ಆಗಿದೆಯೋ ಇಲ್ಲವೋ ಎಂದು ಅರಿಯಲು ಒಂದು ಅಗಳು ಮಾತ್ರ ಅದುಮಿ ನೋಡುತ್ತೇವೆಯೋ ಹಾಗೆಯೇ ನಮ್ಮ ಸಂವಿಧಾನ ಅರಿಯಬೇಕಾದರೆ ಅದರ ಪ್ರಸ್ತಾವನೆ ನೋಡಿದರೆ ಸಾಕು ಕಣ್ರಿ. ಎಂತಹ ಅದ್ಭುತ ನಮ್ಮ ಪ್ರಸ್ತಾವನೆ ಗೊತ್ತೇನ್ರಿ ನಿಮಗೆ? ಬನ್ನಿ ನೋಡೋಣ.
ಪ್ರಪಂಚದ ಪ್ರತಿ ದೇಶದ ಸಂವಿಧಾನವು ಪೀಠಿಕೆಯಿಂದಲೇ ಪ್ರಾರಂಭವಾಗುತ್ತದೆ. ಅದರಂತೆ ನಮ್ಮ ಸಂವಿಧಾನವೂ ಸಹ ಪೀಠಿಕೆಯಿಂದಲೇ ಪ್ರಾರಂಭವಾಗಿದೆ. ನಮ್ಮ ಸಂವಿಧಾನ ಪ್ರಸ್ತಾವನೆಯು ಸಂವಿಧಾನದ ಗುರಿ ಮತ್ತು ಉದ್ದೇಶಗಳನ್ನು ತಿಳಿಸುವುದರೊಂದಿಗೆ ಸಂವಿಧಾನದ ಸಾರಾಂಶವನ್ನು ತಿಳಿಸುತ್ತದೆ. ಸಂವಿಧಾನ ಎನ್ನುವ ಕನಕದ ಕನ್ನಡಿಗೆ ರತ್ನದ ಚೌಕಟ್ಟಾಗಿದೆ ನಮ್ಮ ಪ್ರಸ್ತಾವನೆ. ಅಷ್ಟೇ ಅಲ್ಲ, ಪೀಠಿಕೆ ಎಂದರೆ ಸಂವಿಧಾನ ರಚನೆಕಾರ ಮನಸ್ಸನ್ನು ತೆರೆಯುವ ಕೀಲಿಕೈ ಎಂದರೂ ತಪ್ಪಾಗಲಾರದು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ರಚಿಸಿರುವ ನಮ್ಮ ಸಂವಿಧಾನ ಪೀಠಿಕೆ ಹೀಗಿದೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಗ್ರ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವ, ರಾಷ್ಟ್ರದ ಏಕತೆ ಮತ್ತು ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ ಎಂದು ಬಂಗಾರದಂತಹ ಪದಗಳಲ್ಲಿ ಬರೆಯಲಾಗಿದೆ. ಭಾರತೀಯ ಜನಗಳಾದ ನಾವು ಎಂಬ ವಿಶಾಲ ಅರ್ಥವುಳ್ಳ ಪದದಿಂದ ಪ್ರಾರಂಭವಾಗಿದೆ. ನಾವು ಕೇವಲ ಭಾರತೀಯರು ಎಂಬ ಭಾವನೆ. ಯಾವುದೇ ಜಾತಿ, ಧರ್ಮ, ರಾಜ್ಯ, ಭಾಷೆ, ಲಿಂಗ ಏನೂ ಬೇಕಿಲ್ಲ. ಕೇವಲ ನಾವು ಭಾರತೀಯರು. ಎಷ್ಟೊಂದು ಅರ್ಥಗರ್ಭಿತ. ಅಲ್ಲದೆ ನಂತರದ್ದು ಸಾರ್ವಭೌಮ ಅಂದರೆ ಪರಮಾಧಿಕಾರ ಸಂಪನ್ನ. ರಾಷ್ಟ್ರ ಎಂದರೆ ಸಾರ್ವಭೌಮತೆಯನ್ನು ಹೊಂದಿದೆ. ನಾವು ಯಾವುದೇ ದೇಶಕ್ಕೂ ಅಧೀನವಿಲ್ಲ. ಸ್ವತಂತ್ರ ವಿದೇಶಾಂಗ ನೀತಿ ಹೊಂದಿದ್ದೇವೆ. ಅಲಿಪ್ತ ನೀತಿ ಯೋಜನಾ ಪದ್ಧತಿಗಳು ಅನುಸರಿಸುತ್ತಾ ಆಂತರಿಕ ಮತ್ತು ಬಾಹ್ಯ ಪರಮಾಧಿಕಾರವನ್ನು ಪಡೆದಿದ್ದೇವೆ ಎಂಬ ಅರ್ಥ ಎಷ್ಟು ಅದ್ಭುತ ಅಲ್ಲವೇ? ನಂತರದ್ದು ಸಮಾಜವಾದಿ. ನಮ್ಮ ಸಂವಿಧಾನದ ಗುರಿಯೇ ಸುಖಿ ರಾಜ್ಯ ಮತ್ತು ಸಮಾಜವಾದಿ ರಾಷ್ಟ್ರವನ್ನಾಗಿ ಮಾಡುವುದೇ ಆಗಿದೆ. ಇನ್ನೊಂದು ಮಹತ್ವದ ಅಂಶವೆಂದರೆ ಜಾತ್ಯತೀತ ರಾಷ್ಟ್ರ. ಉಪಖಂಡದಂತಿರುವ ಭಾರತದಲ್ಲಿ ಹಲವಾರು ಧರ್ಮಗಳಿದ್ದರೂ ಯಾವುದೇ ಒಂದು ಧರ್ಮವನ್ನು ರಾಷ್ಟ್ರೀಯ ಧರ್ಮವೆಂದು ಘೋಷಿಸಲಿಲ್ಲ. ಮಾನವೀಯತೆಯೇ ಮಹಾಧರ್ಮ ಎಂಬಂತೆ ಸಕಲ ಧರ್ಮಗಳಿಗೂ ಸಮಾನವಾದ ಗೌರವ ಒದಗಿಸಲಾಗಿದೆ. ಪ್ರತಿಯೊಬ್ಬ ಭಾರತೀಯನು ತನಗೆ ಇಷ್ಟವಾದ ಧರ್ಮವನ್ನು ಆಚರಿಸಬಹುದು, ಅನುಸರಿಸಬಹುದಾಗಿದೆ.
ನಲವತ್ತೆರಡನೇ ತಿದ್ದುಪಡಿಯಂತೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಇದು ಅಳವಡಿಸಲಾಗಿದೆ. ಇದಕ್ಕೂ ಮಹತ್ವದ್ದೆಂದರೆ ಪ್ರಸ್ತಾವನೆಯಲ್ಲಿ ಪ್ರಸ್ತಾಪಿಸಿದ ಅತ್ಯಂತ ಮುಖ್ಯಾಂಶ ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂದರೆ ಪ್ರಜೆಗಳು ಪ್ರಭುಗಳೆಂದರ್ಥ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರವಿರುವ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರವಾಗಿದೆ. ಸಾರ್ವತ್ರಿಕ ಚುನಾವಣೆಯಲ್ಲಿ ನಾವೆಲ್ಲರೂ ಮುಕ್ತ ಮತದಾನ ಮಾಡಿ ನಮಗಿಷ್ಟವಾದವರನ್ನು ಚುನಾಯಿಸುವ ಅಧಿಕಾರ ನಮಗರ್ಪಿಸಿದೆ. ಇಷ್ಟೇ ಅಲ್ಲ, ಇನ್ನು ಅನೇಕ ವಿಷಯಗಳಾದ ರಾಷ್ಟ್ರದ ಏಕತೆ ಮತ್ತು ಅಖಂಡತೆಯ ಬಗ್ಗೆ, ಭ್ರಾತೃತ್ವ ಭಾವನೆಯ ಬಗ್ಗೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯದ ಕುರಿತು, ಸಮಾನತೆಯ ಕುರಿತಾದ ಅನೇಕ ವಿಷಯಗಳು ಪ್ರಸ್ತಾವನೆಯಲ್ಲಡಗಿವೆ. ಇಂತಹ ಪ್ರಸ್ತಾವನೆಯನ್ನು ನಾವು ಹದಿಮೂರು ಹನ್ನೆರಡು ಹತ್ತೊಂಬತ್ತು ನೂರ ನಲವತ್ತಾರರಂದು ನೆಹರು ಮಂಡಿಸಿದ ಧ್ಯೇಯಗಳ ನಿರ್ಣಯವನ್ನು ಸಂವಿಧಾನ ರಚನಾ ಸಭೆ ಇಪ್ಪತ್ತೆರಡನೇ ಜನವರಿ ಹತ್ತೊಂಬತ್ತು ನೂರ ನಲವತ್ತೇಳರಂದು ಅಂಗೀಕರಿಸಲಾಗಿತ್ತು. ಈ ಪ್ರಸ್ತಾವನೆಯು ಸಂವಿಧಾನದ ಕೈದೀಪವಾಗಿದೆ. ಕೆಲವರಂತೂ ಸಂವಿಧಾನದ ಒಡವೆ ಎಂದು ವರ್ಣಿಸಿದ್ದಾರೆ. ಕೆ ಎಂ ಮುನ್ಸಿಯವರಂತೂ ನಮ್ಮ ಸಂವಿಧಾನದ ಪ್ರಸ್ತಾವನೆಯನ್ನು ರಾಜಕೀಯ ಜಾತಕ ಎಂದು ಕರೆದಿದ್ದಾರೆ. ಇಂತಹ ಅಮೂಲ್ಯ ಒಡವೆಯನ್ನು ಧರಿಸಿದ ಭಾರತ ಮಾತೆ ಧನ್ಯಳಲ್ಲವೇ? ಈ ಒಡವೆಯನ್ನು ತಯಾರಿಸಿದ ನಮ್ಮ ಭೀಮಬಾಬಾ ನಿತ್ಯ ಪ್ರಾತಸ್ಮರಣೀಯ ಅಲ್ಲವೇ? ಈಗ ಹೇಳಿ, ಪ್ರಸ್ತಾವನೆಯನ್ನು ಇಷ್ಟೊಂದು ಆಕರ್ಷಕ ಅರ್ಥಗರ್ಭಿತವಾಗಿರಬೇಕಾದರೆ ಅಂದ ಮೇಲೆ ಸಂವಿಧಾನ ಎಷ್ಟೊಂದು ಅತ್ಯದ್ಭುತವಾಗಿರಬಹುದಲ್ವೇ? ಈಗ ಹೇಳಿ, ನಮ್ಮ ಸಂವಿಧಾನ ನಮಗೆ ಹೆಮ್ಮೆ. ಏನಂತೀರಾ? ಹ್ಞೂ ಅಂತೀರಾ? ಹೌದಂತೀರಾ? ಧನ್ಯವಾದಗಳು.